ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು ಎಚ್ ಡಿ Devegowda ಅವರಿಗೆ ಏನಾಗಿದೆ ಅಂತ. ಇದೀಗ ಅವರೇ ಖುದ್ದು ಇದರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ದು, don't worry, ನಾನು ಇವಾಗ ಆರಾಮಾಗಿದ್ದೇನೆ, ಆರೋಗ್ಯವಾಗಿದ್ದೇನೆ ಅನ್ನುವಂಥ ಸುದ್ದಿಯನ್ನು ಕೂಡ Devegowda ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನ್ನ ಆರೋಗ್ಯಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಅಜಗಜಾಂತರವನ್ನ ಕೂಡ ತೋರಿಸಿ ಬಂದಿದ್ದಾರೆ. ಸೊ ಒಂದು ವಿಚಾರದಲ್ಲಿ ನಾನೆಂದೂ ಕೂಡ ಸ್ಪಷ್ಟನೆಯನ್ನ ಕೊಡಲು ಇಷ್ಟಪಡ್ತೇನೆ. ಸೊ ನಾನು ಆಸ್ಪತ್ರೆಗೆ ಹೋಗಿರುವುದು ನಿಜ, ಆದರೆ ಕೆಲವು ಸಮಯ ಅನಾರೋಗ್ಯ ತಪಾಸಣೆ ಮಾಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ ಹೋಗಿದ್ದೆ. ನಾನು ಶಿಫ್ಟ್ ಆಗಿ ನಂತರದಲ್ಲಿ ಮನೆಗೂ ಕೂಡ ಶೀಘ್ರದಲ್ಲೇ ತೆರಳಿಬಿಟ್ಟೆ. ಸೊ ಯಾವುದೇ ರೀತಿಯ ಚಿಂತನೆ ಕಾರಣವಿಲ್ಲ, ಹೀಗಾಗಿ ಆರಾಮಾಗಿ ಇದ್ದೇನೆ ಅಂತ ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ ಎಚ್ ಡಿ Devegowda ರವರು. ಸೊ ಹೀಗಾಗಿ ರಾಜಕೀಯದ ವ್ಯಕ್ತಿಗಳೆಲ್ಲರೂ ಕೂಡ ಬಹಳಷ್ಟು ಆತಂಕ ಪಡ್ಕೊಂಡಿದ್ರು, Devegowda ಅವರಿಗೆ ಏನಾಯಿತು, ಗುರುವಾರ ಮುಂಜಾನೆ ಸಣ್ಣ ಪ್ರಮಾಣದ ಆರೋಗ್ಯದ ವ್ಯತ್ಯಾಸ ಕಂಡು ಬಂದಿತ್ತಲ್ಲ, ಸೊ ಏನಾಯಿತು, ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ಸೇರಿಸಿದ್ರಲ್ಲ, 90 ವರ್ಷ ಆಗಿದೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಉಸಿರಾಟದ ಸಮಸ್ಯೆ ಅಂತೆಲ್ಲ ಕೂಡ ಹೇಳ್ತಿದ್ರಲ್ಲ. ಸೊ ಹೀಗಾಗಿ ಬಹಳಷ್ಟು ರೀತಿಯಲ್ಲಿ ಟೆನ್ಷನ್ ಪಡ್ಕೊಂಡ್ಬಿಟ್ಟಿದ್ರು ಕಂಪ್ಲೀಟ್ ಒಂದು ರಾಜಕೀಯ ವ್ಯಕ್ತಿಗಳು, ಅಭಿಮಾನಿಗಳೆಲ್ಲರೂ ಕೂಡ. ಸೊ ಹೀಗಾಗಿ ಆರಾಮಾಗಿ ಚಿಕಿತ್ಸೆನ ಪಡೆದುಕೊಂಡು ನಂತರದಲ್ಲಿ ಶೀಘ್ರದಲ್ಲಿ ಮನೆಗೂ ಕೂಡ ಶಿಫ್ಟ್ ಆಗಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ನಾನು ಆರಾಮಾಗಿದ್ದೀನಿ, ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ತಿಳಿಸಿ ಸ್ಪಷ್ಟನೆಯನ್ನು ಕೂಡ ನೀಡಿದ್ದಾರೆ.